ಶಕ್ತಿ ಬರಲಿ, ನಾವೆಲ್ಲ ಎಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಇವತ್ತು ಆ ಘಟನೆಯಲ್ಲಿ ಯಾರ್ಯಾರು ಮೃತಪಟ್ಟಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಹೇಳಿ ಇವತ್ತು ಒಂದು ನಿಮಿಷ ಇದೇ ಸ್ಥಳದಲ್ಲಿ ನಾವು ಮೌನಾಚರಣೆಯನ್ನು ಮಾಡಬೇಕು ಅಂತ ಹೇಳಿ ಎಲ್ಲರಲ್ಲೂ ಕೂಡ ನಾನು ವಿನಂತಿಯನ್ನು ಮಾಡ್ತೇನೆ. ರಾಜಧಾನಿಯಲ್ಲಿ ದೆಹಲಿಯ ಕೆಂಪುಕೋಟೆಯ ಪಕ್ಕದಲ್ಲಿ ಒಂದು ಬೀದಿಯಲ್ಲಿ ಕಾರ್ ಬ್ಲಾಸ್ಟ್ ಆಗಿದೆ ಅನ್ನುವಂಥ ಮಾಹಿತಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ. ಅದರಲ್ಲಿ 8 ಜನ ಸಾವನ್ನಪ್ಪಿದ್ದಾರೆ. ಉಳಿದಂತೆ ಇನ್ನೂ ನಿಖರವಾಗಿ 8ಕ್ಕಿಂತ ಹೆಚ್ಚು ಸಾವಾಗಿದೆ ಅನ್ನುವಂಥ ಮಾಧ್ಯಮಗಳ ಒಂದು ಸುದ್ದಿಯಲ್ಲಿ ಏನು ಬರ್ತಾ ಇದೆ. ಈಗ 8 ಜನ ಖಚಿತ ಸಾವಾಗಿದೆ ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಗಾಯಾಳುಗಳು ಕೂಡ ಸಾಕಷ್ಟು ಜನ ಇದ್ದಾರೆ ಅನ್ನುವಂಥ ಮಾಹಿತಿ ಗೊತ್ತಾಗ್ತಾ ಇದೆ. ಹಾಗಾಗಿ ನಾವು ಇಲ್ಲಿ ನಮ್ಮ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿದ್ವಿ. ಆ ಮಾಧ್ಯಮದ ಸುದ್ದಿಗಳನ್ನು ಈ ತಕ್ಷಣಕ್ಕೆ ನೋಡಿ ನಾವು ಇಂತಹ ದುರ್ಘಟನೆ ಆಗಬಾರ್ದಾಗಿತ್ತು. ಬಹುಶಃ ಇವತ್ತು ಇಂಥ ಒಂದು ದೊಡ್ಡ ದುರ್ಘಟನೆ ಆಗಿದೆ. ಅದಕ್ಕೆಲ್ಲ ಏನೇನು ಕ್ರಮಗಳು ತಗೊಳ್ಬೇಕು, ದೆಹಲಿ ಪೊಲೀಸ್ ಎಲ್ಲ ಲಾಡ್ಜ್ಗಳಲ್ಲಿ ಇರ್ತಕ್ಕಂಥವ್ರನ್ನ ಯಾರ್ಯಾರಿದ್ದಾರೆ ಏನು ಅದರ ಸೂಕ್ತ ಬಂದೋಬಸ್ತ್ ಮಾಡುವಂಥದ್ದಕ್ಕೆ ಮತ್ತು ಎಲ್ಲ ಕಡೆ ಕೂಡ ಎಲ್ಲ ರಸ್ತೆಗಳಲ್ಲಿ ಕೂಡ ಬ್ಯಾರಿಕೇಡ್ಗಳು ಹಾಕಿ ಎಲ್ಲ ಅಲ್ಲಿ ಸೂಕ್ತ ಬಂದೋಬಸ್ತು ಮತ್ತು ಈ ಆಸಾಮಿಗಳು ಯಾರಿದ್ದಾರೆ ಇಂಥವ್ರನ್ನೆಲ್ಲ ಬಂಧಿಸುವಂಥದ್ದಕ್ಕೆ ಏನು ಕ್ರಮ ತಗೊಳ್ಬೇಕು ಅಂತ ಮಾಡ್ತಾ ಇದ್ದಾರೆ. ಆದರೂ ಕೂಡ ಇಲ್ಲಿ ಈ ತಕ್ಷಣಕ್ಕೆ ನಾವು ಇಲ್ಲಿ ಸೇರಿರ್ತಕ್ಕಂಥ ಈ ಒಂದು ವಿಚಾರ ನಮ್ಮ ಗಮನಕ್ಕೆ ಬಂದಿದ್ದ ತಕ್ಷಣ ನಾವು ಇಲ್ಲೇ ಆ ಎಲ್ಲ ಯಾರು ಮೃತಪಟ್ಟಿದ್ದಾರೆ ಅವರ ವಿಚಾರವಾಗಿ ಅವರ ಕುಟುಂಬಕ್ಕೆ ಧೈರ್ಯ ಕೊಡಲಿ ಭಗವಂತ, ಹೆಚ್ಚು ಧೈರ್ಯವನ್ನು ತುಂಬಲಿ. ಆ ಕುಟುಂಬದಲ್ಲಿ ಇವತ್ತು ಯಾರು
ಇದೀಗ ನಮ್ಮ ರಾಷ್ಟ್ರಧಾನಿ ಡೆಲ್ಲಿಯಲ್ಲಿ ಏನು ಕೆಂಪುಕೋಟೆ ಮುಂದೆ ಟೆರರಿಸ್ಟ್ಗಳು ಈಗಾಗಲೇ ಬಾಂಬನ್ನು ಸಿಡಿಸಿ ನಮ್ಮ ಭಾರತೀಯರನ್ನು ಈಗಾಗಲೇ 8ಕ್ಕಿಂತ ಹೆಚ್ಚಿನ ಜನವನ್ನು ಬಲಿ ತಗೊಂಡಿದ್ದಾರೆ. ಹಾಗಾಗಿ ಆ ಬಲಿ ಆದಂಥ ಇವರಿಗೆ ನಮ್ಮ JDS ಪಕ್ಷದಿಂದ ಸಂತಾಪ ಸೂಚನೆಯನ್ನು ಮಾಡಬೇಕಂತೇಳಿ ನಾವು.
ಕೋಲಾರ ಜನತೆಗೆ ದಸರಾಗ ಒಂದು ಆಫರ್ ಸರ್. ಕೇವಲ 599 ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡ್ಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar MG Road, near Axis Bank opposite.
Number 1 Nandi ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ 10,000ವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ 9902672589, ಕೋಲಾರ ಮತ್ತು Mulbagal. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.